ಹಾಯ್ ಎವ್ರಿವನ್, ಇವತ್ತು ಕೈಮಾ ವಡೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ 1 ಕೆಜಿ ತಂದವ್ರು ನಮ್ಮ ಮನೆಯವರು. 1 ಕೆಜಿ ಇದು ಮೂಳೆ ಎಲ್ಲ ಬಿಟ್ಕೊಂಡಿರುತ್ತಲ್ಲ ಮಟನು, ಅದ್ರದ್ದು ಪ್ಲಸ್ ಇದು ಕೈಮಾ, ಆಯಿತಾ? ಸೊ ಆ್ಯಕ್ಚುಲಿ ಇದರಲ್ಲಿ ನಾನು ಅರ್ಧ ಇವತ್ತು ಕೈಮಾ ವಡೆ ತೋರಿಸ್ತೀನಿ, ನೆಕ್ಸ್ಟು ಕೈಮಾ ಸಾರು ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ತೋರಿಸ್ತೀನಿ. ಓಕೆ, ಸೊ ಇವಾಗ ಫಸ್ಟು ನಾನೇನು ಮಾಡ್ತೀನಿ, ಈ ಕೈಮಾನ ರೆಡಿ ಮಾಡ್ಕೋಬೇಕು ಮಸಾಲೆ ಹಾಕಿ, ಆಯಿತಾ? ಕೈಮಾ ಹೆಂಗೆ ರೆಡಿ ಮಾಡ್ಕೋತೀನಿ ಅಂದರೆ ಮಸಾಲೆ ಹಾಕೋಕ್ಕೆ. ಸೊ ಇವಾಗ ಕೈಮಾ ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಫಸ್ಟು ನಾನು ಚಕ್ಕೆ ನೋಡಿ, ಇದು ಮುಕ್ಕಾಲು ಭಾಗ ಇದೆಯಲ್ವಾ, ಮುಕ್ಕಾಲು ಕೆಜಿ ಎಷ್ಟಿದೆ, ನಿಮಗೆ ಸ್ಪೈಸಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಆಯಿತಾ? ಚಕ್ಕೆ, ಲವಂಗ, ಒಂಚೂರು ಮೆಣಸು, ಹುರ್ಗಡ್ಲೆ, ಇದನ್ನು ಫಸ್ಟು ಡ್ರೈ ಹೊಡ್ಕೋತೀನಿ ನಾನು, ಆಯಿತಾ? ಡ್ರೈ ಹೊಡ್ಕೊಂಡ್ಮೇಲೆ ಅದಕ್ಕೆ ನಾನು ಇಲ್ಲಿ ನೋಡಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ, ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಒಂಚೂರು ಅರಿಶಿನ ಮತ್ತು ಉಪ್ಪು ಹಾಕೋತೀನಿ, ಆಯಿತಾ? ಸೊ ಫಸ್ಟ್ ಏನು ಮಾಡ್ತೀನಿ ಅಂತ ಹೇಳಿದೆ, ಇವನ್ನ ಡ್ರೈ ಮಾಡ್ಕೋಬೇಕು. ಡ್ರೈ ಮಾಡ್ಕೊಳ್ದೆ ಹೋದರೆ ಅದು ಸರಿ ಹೋಗಲ್ಲ, ಚಕ್ಕೆ ಲವಂಗದ ಜೊತೆ ಆಡಿಸಿದ್ರೆ ನುಣ್ಣಗಾಗಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ಇಷ್ಟು ಇಂಗ್ರೀಡಿಯೆಂಟ್ಸ್ನೂ ಯಾವುದು ಚಕ್ಕೆ, ಲವಂಗ, ಮೆಣಸು, ಹುರ್ಗಡ್ಲೆನ ನಾನು ಡ್ರೈ ಮಾಡ್ಕೋತೀನಿ. ಡ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ದೊಡ್ಡ ಮಿಕ್ಸಿಗೆ ಹಾಕೋತೀನಿ. ಓಕೆ, ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಒಂಚೂರು ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ತಕ್ಕಂಗೆ ಉಪ್ಪು, ಉಂಡೆಗಾಗುವಷ್ಟು ಉಪ್ಪು ಹಾಕ್ಕೊಳ್ಳಿ, ಆಯಿತಾ? ಜೊತೆಗೆ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು.
ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಸೋರ್ಲು ಹಾಕ್ಕೊಳ್ಳಿ, ಅರ್ಥ ಆಯ್ತಾ? ನೀರು ಹೊಟ್ಟೋಗ್ಬೇಕು.
ಕೈಮಾನ.
ಹೌದು, ಸ್ಟ್ರೈನ್ ಮಾಡಬೇಕು. ಸ್ಟ್ರೈನರ್ಗೆ ಹಾಕಿ ಇಟ್ಬಿಡಿ ಒಂದು ಅರ್ಧ ಗಂಟೆ, ನೀರು ಹೊಟ್ಟೋಗುತ್ತೆ. ಅದಕ್ಕೆ ಒಂಚೂರು ನೀರು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹುರ್ಗಡ್ಲೆ ಇದೆಯಲ್ಲ ಅದೊಂಚೂರು ಅಂಟ್ಕೊಳ್ಳಿ. ಇದು ಆಡಿಸ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಏನು ಮಾಡ್ತೀನಿ ಈಗ, ಇದು ಅರ್ಧ ಭಾಗ ಮಾಡ್ಕೋತೀನಿ. ಅರ್ಧ ಭಾಗ ಮಾಡಿಕೊಂಡು ಅರ್ಧ ಕೈಮಾ ಇದೆಯಲ್ಲ ಅದನ್ನು ಇದಕ್ಕೆ ಹಾಕ್ಕೋತೀನಿ, ಆಡಿಸ್ತೀನಿ ಜೊತೆಗೆ, ಆಯಿತಾ?
ಸೊ ಈಗ ಅರ್ಧ,
ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ,
ಇನ್ನರ್ಧ ಅಲ್ಲಿ ಬೋಸಿಲಿದೆ.
ಹೌದು, ಅದಕ್ಕೆ ಹಾಕ್ಕೋತೀನಿ, ಆಯಿತಾ? ಇದನ್ನು ತುಂಬ ಜಾಸ್ತಿ ಆಡಿಸ್ಬಿಡಿ, ಆಯಿತಾ? ಸುಮಾರಾಗಿ ಆಡಿಸಿ, ತೀರ ನುಣ್ಣಗಾಗೋದ್ರು ಕೈಮಾ ಉಂಡೆ ಚೆನ್ನಾಗಿರಲ್ಲ. ಫುಲ್ ನಾನು ಗ್ರೈಂಡ್ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ ಅಷ್ಟೇ, ಆಯಿತಾ?
ಓಕೆ.
ನೋಡಿ, ಒಂದು ಉಂಡೆ ಮಾಡ್ಕೊಳಕ್ಕೆ ಹಾಕಬೇಕು. ತುಂಬ ಆಡಿಸ್ಬಿಟ್ರೆ ತುಂಬ ಸ್ಮೂತ್ ಆಗಿಬಿಡುತ್ತೆ, ಆಯಿತಾ? ಇಷ್ಟು ಅದಕ್ಕೆ ಆಡಿಸ್ಕೊಳ್ಳಿ. ಅದನ್ನು ಆಡಿಸ್ಕೊತೀನಿ ನಿಮಗೆ. ಮಸಾಲೆ ಜೊತೆ ಹಾಕೋತಾ ಇದ್ದೀನಿ ಅದನ್ನು.
ಅದು ಸಾಂಬಾರಿಗಲ್ಲ?
ಇದು ಹೌದು, ಅದು ಸಾಂಬಾರಿಗೆ. ಒಂದು ಸ್ವಲ್ಪ ವಡೆಗೆ ಹಾಕ್ತೀನಿ, ಒಂದು ಸ್ವಲ್ಪ ಸಾಂಬಾರಿಗೆ ಹಾಕ್ಕೋತೀನಿ. ಅದೆರಡು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಎತ್ತಿಟ್ಕೋತೀನಿ, ಆಯಿತಾ? ಅರ್ಧ ಭಾಗನೂ ಆಡಿಸ್ಕೋತೀನಿ. ಈಗ ಕೈಮ ರೆಡಿ ಇದೆ. ಏನು ಇದರಲ್ಲಿ ನಾನೇನು ಮಾಡ್ತೀನಿ ಗೊತ್ತಾ? ಅರ್ಧ ಎತ್ತಿಟ್ಕೊಂಡು ಸಾರು ಮಾಡ್ತೀನಿ, ಅರ್ಧನ ವಡೆ ಮಾಡ್ತೀನಿ. ವಡೆ ಮಾಡೋಕ್ಕೇನೂ ಇಲ್ಲ, ಇದನ್ನೇ ಸ್ವಲ್ಪ ಉಂಡೆ ಮಾಡ್ಕೊಂಡು ಒಂದು ಸ್ವಲ್ಪ ತವಾ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಮಕ್ಕಳಿಗೆ ಸ್ಯಾಟರ್ಡೆ ಸಂಡೇ ತಂದರೆ ಮಟನ್ನು ಮಾಡಿಟ್ಟು ಎತ್ತಿಟ್ಕೊಬಿಡಿ, ಫ್ರಿಜ್ಗೆ ಹಾಕ್ಬಿಡಿ. ಫ್ರಿಜ್ಗೆ ಹಾಕುವಾಗ ನಂದೊಂದು ಸಜೆಷನ್ ಏನು ಗೊತ್ತಾ? ಈ ಏನೇ ಬ್ಯಾಟರ್ ಆಗಲಿ ಅಥವಾ ಅದೇ ದೋಸೆ ಹಿಟ್ಟು ಏನೇ ಆಗಲಿ ಅಥವಾ ಮಟನ್ ಚಿಕನ್ನೇ ಆಗಲಿ, ಸ್ಟೀಲ್ ಪಾತ್ರೆಗೆ ಹಾಕಿಡಿ. ಏನಕ್ಕೆ ಹೇಳಿ? Plastic it's a bad conductor of heat. ಅದು ಈ ಒಳಗಡೆ ತಣ್ಣಗಾಗಲ್ಲ ಅಷ್ಟು ಸುಲಭವಾಗಿ. ಈ ಸ್ಟೀಲ್ಗೆ ಹಾಕಿದ್ರೆ ತಣ್ಣಗಿರುತ್ತೆ, ಆಯಿತಾ? ನಾನೇನು ಮಾಡ್ತೀನಿ, ಈ ಥರದ್ದು ಮಾಡ್ಕೊಂಡು ಎತ್ತಿಟ್ಕೊಬಿಡ್ತೀನಿ. ಬೇಕಾದಾಗ ಒಂದು ನಾಲ್ಕು ನಾಲ್ಕು ವಡೆ ಮಾಡಿಕೊಡ್ತೀನಿ, ತಿಂತಾರೆ ಮಕ್ಕಳು. ಈವ್ನಿಂಗ್ ಟೈಮು ಸ್ನ್ಯಾಕ್ಸ್ ಮಾಡಿಕೊಡಿ ಮಕ್ಕಳಿಗೆ, ಚೆನ್ನಾಗಿರುತ್ತೆ.
ಆಯಿತು.
ಓಕೆ,
ನೋಡಿ, ಹೀಗೆ ಉಂಡೆ ಕಟ್ಟೋದು.
ಬಾಹುಬಲಿ ಉಂಡೆ ಕಟ್ಟು. ಇವಾಗ ವಡೆ ತಟ್ಕೋತೀನಿ. ನೀವು ಚಿಕ್ಕ ಚಿಕ್ಕದಾಗಾರು ತಟ್ಕೊಳ್ಳಿ. ನಾನಿಲ್ಲಿ ಮಧ್ಯದಲ್ಲಿ ಮೊಟ್ಟೆ ಹಾಕೋದಕ್ಕೋಸ್ಕರ ಈ ಥರ ಸ್ವಲ್ಪ ದಪ್ಪಕ್ಕೆ ತೊಗೊಂಡಿದ್ದೀನಿ. ಹಾಂ, ಸೊ ಇಲ್ಲೇನು ಮಾಡಿ ಅಂದರೆ ಒಂದು ಸ್ವಲ್ಪ ಈ ಥರ ಮಾಡ್ಕೊಳ್ಳಿ, ಆಯಿತಾ? ಮಾಡಿಬಿಟ್ಟು ಬೆಂದ ಮೇಲೆ ನಾನು ಮಧ್ಯೆ ಏನು ಮಾಡ್ತೀನಿ, ಮೊಟ್ಟೆ ಹಾಕ್ಕೋತೀನಿ. ತವಾ ಕಾದಿದೆ, ಅದಕ್ಕೊಂಚೂರು ಎಣ್ಣೆ ಹಾಕೋತೀನಿ. ಹಾಕ್ಕೊಂಡು ಇದನ್ನು ಮಧ್ಯಕ್ಕೆ ಒಂಚೂರು ಎಣ್ಣೆ,
ಜೋರು.
ಒಂಚೂರು ಪ್ರೆಸ್ ಮಾಡ್ಕೊಂಡು ಬೇಯಿಸಿ. ಪ್ರೆಸ್ ಮಾಡಿದಾಗ ಅದರಲ್ಲಿರೋ ನೀರು ಕಡಿಯುತ್ತೆ, ಆಯಿತಾ? ಇನ್ನೂ ಒಂದು ಮಗ್ಚಿಲ್ಲ ನಾನು ಮಗ್ಚಕ್ಕೆ ಹೋದರೆ ಇಷ್ಟೊತ್ತು ಆಗುತ್ತೆ. ಹಾಕೊಳ್ಬೇಕು ಚಿಕ್ಕ ಚಿಕ್ಕವಾದರೆ ಇವು ತುಂಬ ಹಾಕೋಬೋದು ನೀವು ವಡೆ ಆದರೆ, ಬರೀ ವಡೆ ಆದರೆ, ಆಯಿತಾ? ಒಂದು 7-8 ವಡೆ ಒಟ್ಟಿಗೆ ಹಾಕೊಂಡು ಬೇಯಿಸ್ಬೋದು. ಇದು ಮಟನ್ ಆಗಿರೋದ್ರಿಂದ ನೋಡ್ಕೊಂಡು ಸರಿಯಾಗಿ ಬೇಯಿಸಿ, ಬೇಯಿಸ್ಬಿಟ್ಟು ಮೊಟ್ಟೆ ನಾವು ಚೂರು ಮಧ್ಯ ಅಗಲ ಮಾಡ್ಕೊತೀವಿ, ಆಯಿತಾ? ಅಮ್ಕಿ ಅಮ್ಕಿ ಬೇಯಿಸಿದ್ದೀನಿ ಇದನ್ನು, ಆಯಿತಾ? ಇವಾಗ ಒಂದು ಮೊಟ್ಟೆ ಆ ಮೊಟ್ಟೆಗಾಗುವಷ್ಟು ಒಂಚೂರು ಮೆಣಸು, ಒಂಚೂರು ಉಪ್ಪು. ಇದು ಕಮ್ಮಿ ಕಾವಲ್ಲಿ ಬೇಯಲಿ ಒಂಚೂರು, ಆಯಿತಾ? ಬೇಕು ಅಂದರೆ ಮಕ್ಕಳಿಗೆ ಹಾಫ್ ಬಾಯ್ಲ್ ಬೇಕು ಅಂದರೆ ಹಿಂಗೆ ಕೊಡಿ, ಇಲ್ಲ ಅಂದರೆ ಮೊಟ್ಟೆ. ಈಗ ಒಂದು ಎಗ್ಗು ಸೇರ್ಕೊತು, ಪ್ಲಸ್ ಇದು ಸೇರ್ಕೊತು, ಏನೋ ಕೈಮಾ. ಸಂಜೆ ಸ್ನ್ಯಾಕ್ಸ್ಗೆ ಮೋರ್ ದೆನ್ ಇನಫ್. ಬೇಕು ಅಂದರೆ ಆಮೇಲೆ ಎರಡು ಬ್ರೆಡ್ ಜೊತೆ ಹಾಕ್ಕೊಡಿ. ಬರ್ಗರ್, ಅದೇ ಅನ್ನೋದು ಬರ್ಗರ್ ಅಂತ. Burger.
Burger.
You prepare your own home made burger for your kids. ತುಪ್ಪದಲ್ಲಿ ಇದನ್ನು ರೋಸ್ಟ್ ಮಾಡಿ, ಏನ ಬ್ರೆಡ್ನ ಎರಡು ಬ್ರೆಡ್ ಮಧ್ಯೆ ಇದನ್ನು ಹಾಕ್ಕೊಡಿ ಮಕ್ಕಳಿಗೆ, ಬರ್ಗರ್ ಅಂತನ್ನಿ, ತಿಂತಾರೆ. ಆಯಿತಾ? ಇವಾಗ ಕೈಮಾ ವಡೆ ವಿತ್ ಮೊಟ್ಟೆ ರೆಡಿ. ಇದನ್ನು ನನ್ನ ಮಗ ಟೇಸ್ಟ್ ಮಾಡ್ತಾನೆ. ಓಕೆ.
ಹಾಂ.
ಹಾಂ, ಈಗ ನನ್ನ ಮಗ ಟೇಸ್ಟ್ ಮಾಡ್ತಾನೆ.
ಓಕೆ.
ಓಕೆ.
ನಾನು ಚಿಕ್ಕದ್ರಲ್ಲಿದ್ದಾಗ ತುಂಬ ಕೇಳಿ ಮಾಡಿಸ್ಕೊತಿದ್ದೆ. ಮೊದಲು ಮಟನ್ ಅಂದರೆ ತಿಂತಾ ಇರಲಿಲ್ಲ. ಸಖತ್ ಲೈಕ್ ಒಂಥರ ಅಂತ ಅನಿಸ್ತಿತ್ತು, ತಿಂತಾ ಇರಲಿಲ್ಲ.
ಹೌದು.
ಸೊ ಅದಕ್ಕೆ ನಾನು ಮಟನ್ ತಿನ್ಬೇಕಂದ್ರೆ ನಮ್ಮಮ್ಮ ಹಿಂಗೆ ಕೈಮಾ ಉಂಡೆ ಸಾರು ಜೊತೆ ಏನಾರ ಕೊಡಬೇಕಿತ್ತು, ಇಲ್ಲಾಂದ್ರೆ ಕೈಮಾ ವಡೆ ಮಾಡ್ಕೊಡ್ಬೇಕಿತ್ತು. ಸೊ ಅದು ಜೊತೆಗೆ ಅದಾದ್ಮೇಲೆ ಎಷ್ಟೊಂದು ವರ್ಷ ಮಾಡಿರಲಿಲ್ಲ. ಮತ್ತೆ ಇವತ್ತೊಂದು ದಿವಸ ಸುಮ್ಮನೆ ಮಾಡಿದರೆ.
ಎಸ್ಪೆಷಲಿ ಸ್ಪೋರ್ಟ್ಸ್ ಆಡೋ ಮಕ್ಕಳಿಗೆ ಒಳ್ಳೆ ಪ್ರೋಟೀನ್ ಕೊಡಬೇಕು. ಸೊ ಅದಕ್ಕೆ ಇವ್ರು ಸ್ಪೋರ್ಟ್ಸ್ ಆಡ್ತಿದ್ರಲ್ಲ, ಸಂಜೆ ಹಸುವು ಅಂತ ಬರೋರಲ್ಲ, ಆವಾಗ ಮಾಡಿಕೊಡ್ತಾ ಇದ್ದೆ.
ಆಯ್ತು, ಹೌದು, ಸಕ್ಕತ್ತಾಗೈತೆ.
ಚೆನ್ನಾಗೈತಾ?
ಸೇಮ್ ಮೊದಲು ಹೆಂಗ್ ಮಾಡ್ತಿದ್ದೆ ಅಮ್ಮ, ಸೇಮ್ ಟೇಸ್ಟು, ಏನು ಡಿಫ್ರೆನ್ಸ್ ಇಲ್ಲ. ಏನು ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಆ್ಯಕ್ಚುಲಿ. ಮೊದಲು ಸಿಕ್ಕಾಪಟ್ಟೆ ಇರುತ್ತೆ ಅನ್ಕೊಂಡ್ಬಿಟ್ಟಿದೆ.
ಹೌದು.
ಬಟ್
ಅದನ್ನು ನೀವು ಕೈಮಾನ ಮಸಾಲೆ ಹಾಕಿ ರೆಡಿ ಮಾಡಿ ಇಟ್ಕೊಬಿಡಿ ಫ್ರಿಜ್ಗೆ.
ಹ್ಞೂ
ಫ್ರಿಜ್ಗೆ ಇಟ್ಕೊಂಡ್ರೆ ಮಕ್ಕಳಿಗೆ ಯಾವಾಗ ಬೇಕು ಯಾವಾಗ ಕೊಡ್ಬೋದು. ಸೊ ಆಲ್ವೇಸ್ ನೋಟ್, ಅದನ್ನು ಸ್ಟೀಲ್ ಡಬ್ಬದಲ್ಲಿ ಹಾಕಿ ಫ್ರಿಜ್ಗೆ ಇಡಿಪ್ಪ.
ಹ್ಞೂ ಸಕ್ಕತ್ತಾಗಿದೆ ಮಾತ್ರ. ಏನಂದ್ರೆ ಒಂದು ತಿನ್ಬಿಟ್ರೆ ಹೊಟ್ಟೆ ತುಂಬ ಹೋಗುತ್ತೆ, ಇನ್ನು ಏನು ಬೇಕಾಗಲ್ಲ ಅದು.
ಹಾಂ, ಹೌದು. ಹಾಂ,
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದಲ್ಲಿ ನಮ್ಮ ಅಮ್ಮಂಗೆ ಲೈಕ್ ಕೊಡಿ, ಏನಾರ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay, thank you, bye.
Bye.